ನಮಸ್ಕಾರ, let us talk literature. ನಾನು ವೆಂಕಟರಮಣ ಗೌಡ. ಒಂದು ಕಥೆ ಇದೆ. ಒಬ್ಬ ರೈತನಿಗೆ ಹೊಲವನ್ನು ಉಳುವಾಗ ಭೂಮಿಯೊಳಗಡೆ ಒಂದು ಬಂಗಾರದ ನಾಣ್ಯವಿರುವ ಒಂದು ಬಿಂದಿಗೆ ಸಿಗತ್ತೆ. ಅವನು ತಕ್ಷಣ ಯೋಚನೆ ಮಾಡ್ತಾನೆ, ತಾನು ಯಾರಿಂದ ಈ ಭೂಮಿಯನ್ನು ಕೊಂಡಿದ್ದನೋ ಅವನಿಗೆ ಸಲ್ಲಬೇಕಾದದ್ದು ಇದು, ನಾನು ಅವನಿಂದ ಭೂಮಿಯನ್ನು ಮಾತ್ರ ತಕ್ಕೊಂಡವನು, ಇದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಅವನು ತನಗೆ ಆ ಭೂಮಿಯನ್ನು ಮಾರಾಟ ಮಾಡಿದ್ದ ವ್ಯಕ್ತಿ ಹತ್ರ ಹೋಗ್ತಾನೆ. ನೋಡು, ನಿನ್ನ ಹೊಲವನ್ನು ನಾನು ತಗೊಂಡು ಉಳುವಾಗ ನನಗೆ ಇದು ಸಿಕ್ತು, ಈ ಬಂಗಾರದ ನಾಣ್ಯವಿರುವ ಬಿಂದಿಗೆ ನಿನಗೆ ಸಂಬಂಧಪಟ್ಟಿದ್ದು ಅಂತಾನೆ. ಅದಕ್ಕೆ ಅವನು, ಇಲ್ಲ ಇಲ್ಲ, ನಾನು ಭೂಮಿಯನ್ನು ಕೊಟ್ಟ ಮೇಲೆ ಅದರಲ್ಲಿರುವುದೆಲ್ಲವೂ ನಿನಗೆ ಸಂಬಂಧಪಟ್ಟಿದ್ದು, ಅದು ನಿಂದೇ ನಂದಲ್ಲ ಅಂತಾನೆ. ಇಬ್ಬರ ಮಧ್ಯೆ ಅವರವರದೇ ವಾದ ಶುರುವಾಗತ್ತೆ. ಅದು ನೀನೇ ಇಟ್ಕೋಬೇಕು ಅಂತ ಭೂಮಿಯನ್ನು ಕೊಟ್ಟವನು, ಇಲ್ಲ ಅದು ನನಗೆ ಸಂಬಂಧಪಟ್ಟಿದ್ದಲ್ಲ, ಇದು ನೀನೇ ತಗೋಬೇಕು ಅಂತ ಭೂಮಿಯನ್ನು ತಗೊಂಡವನು. ಕಡೆಗೆ ಅವರು ರಾಜನಲ್ಲಿಗೆ ಹೋಗೋದಕ್ಕೆ ತೀರ್ಮಾನಿಸ್ತಾರೆ. ಇಬ್ಬರು ರಾಜನ ಕಡೆಗೆ ಹೊರಡಬೇಕು. ಆ ರಾಜಾಸ್ಥಾನದ ಒಂದು ವ್ಯಾಪ್ತಿಗೆ ಬರ್ತಿದ್ದ ಹಾಗೆ ಏನು ರೈತ ಇದ್ನಲ್ಲ ಅವನು, ಇದು ನನಗೆ ಸಂಬಂಧಪಟ್ಟಿದ್ದು ಅನ್ನೋಕೆ ಶುರು ಮಾಡ್ತಾನೆ. ಅವನಿಗೆ ಆ ಭೂಮಿಯನ್ನು ಕೊಟ್ಟವನು, ಇಲ್ಲ ಇದು ನನಗೆ ಸಂಬಂಧಪಟ್ಟಿದ್ದು. ಇದ್ದಕ್ಕಿದ್ದಂಗೆ ಇಬ್ಬರ ವರ್ತನೆಯು ತದ್ವಿರುದ್ಧ ಆಗ್ಬಿಡುತ್ತೆ. ಅಂದರೆ ಅಧಿಕಾರ ಸ್ಥಾನದ ಸಮೀಪದಲ್ಲಿ ಯಾವನು ಪ್ರಾಮಾಣಿಕವಾಗಿ ಇರುವುದಿಲ್ಲ ಅನ್ನುವುದನ್ನು ಸೂಚಿಸುವ ಕಥೆ ಇದು. ಅಧಿಕಾರ, ಪ್ರಶಸ್ತಿ, ಸನ್ಮಾನ ಮತ್ತು ಪ್ರಚಾರ ಇಂಥ ಎಲ್ಲದರ ಆಮಿಷಗಳಿಗೆ ಬಲಿಯಾಗ್ತಿದ್ದ ಹಾಗೆ ಒಬ್ಬ ವ್ಯಕ್ತಿ ಕರಪ್ಟ್ ಆಗ್ತಾನೆ. ಅವನು ಭ್ರಷ್ಟನಲ್ಲದೆ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಅವನು ಮತ್ತಷ್ಟು ಮತ್ತಷ್ಟು ಅಧಿಕಾರದಾಯಿಯಾಗ್ತಾನೆ, ಅಪ್ರಾಮಾಣಿಕನಾಗ್ತಾನೆ. ನಮ್ಮ ಸಾಂಸ್ಕೃತಿಕ ಸಂದರ್ಭದಲ್ಲಿ ನೋಡಿಕೊಂಡ್ರೂ ಕೂಡ ಇದನ್ನೇ ನಾವು ದಟ್ಟವಾಗಿ ಕಾಣ್ತೀವಿ.
ಕನ್ನಡ ಸಾಹಿತ್ಯ ಪರಿಷತ್ತು, ನಮ್ಮ ಅಕಾಡೆಮಿಗಳು, ಇಲ್ಲೆಲ್ಲ ಅಧಿಕಾರಸ್ಥರಾಗಿ ಸಾಹಿತಿಗಳು ಅಥವಾ ಸಾಹಿತಿಗಳು ಅನ್ನಿಸಿಕೊಂಡವರು, ಸಾಹಿತಿಗಳು ಅಂತ ತಮ್ಮನ್ನು ತಾವೇ ಅಂದುಕೊಂಡವರು ಎಲ್ಲ ಕೂತಿದ್ದಾರಲ್ಲ, ಇವರು ತಮ್ಮ ಅಕ್ಷರ ಸಮೀಪದಲ್ಲಿ ಇರುವ ಇದ್ದಾಗಿನ ಮುಗ್ಧತೆಯನ್ನು ಅಥವಾ ಅಂಥ ಪ್ರಾಮಾಣಿಕತೆಯನ್ನು ಕಳ್ಕೊಳ್ತಾ ರಾಜಕಾರಣ ಮಾಡುವುದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಎಲ್ಲ ಪಟ್ಟುಗಳನ್ನು ಕಲ್ತುಕೊಳ್ತಾ ಹೋಗ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಸುಮಾರು 100, 104, 105 ವರ್ಷಗಳ ಹಿಂದೆ ಸ್ಥಾಪಿತವಾದಾಗಿನ ಸ್ವರೂಪ ಹೇಗಿತ್ತು, ಅದರ ಕನಸುಗಳು ಏನಿದ್ದುವು, ಅದರ ಉದ್ದೇಶ ಏನಿತ್ತು, ಇದನ್ನೆಲ್ಲ ಈಗ ಕೂತು ನೋಡಿದರೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಏನಾಗಿದೆ ಅನ್ನುವುದನ್ನು ನೋಡ್ಕೊಳ್ತಿದ್ರೆ ಒಂದು ಅಗಾಧ ವ್ಯತ್ಯಾಸ ಕಾಣಿಸುತ್ತೆ. ಅವತ್ತಿನವರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕಟ್ಟಿ ಬೆಳೆಸಿದವರ ತನ್ಮಯತೆಯಾಗಲಿ, ಶ್ರದ್ಧೆಯಾಗಲಿ, ಅವತ್ತಿನ ಪ್ರಾಮಾಣಿಕತೆಯಾಗಲಿ ಇವತ್ತು ಇಲ್ಲಿ ಕಾಣಿಸೋದಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂದರೆ ಇದು ಪೂರ್ತಿ ರಾಜಕಾರಣ ಆಗಿದೆ, ಒಂದು ರಾಜಕೀಯ ಕಣವಾಗಿದೆ. ಸಾಹಿತ್ಯ ಪರಿಷತ್ತಿನ ಹೆಸರನ್ನು ಯಾವ್ಯಾವ ಕೇಳ್ತೀವಿ ನಾವು? ಒಂದು ಸಾಹಿತ್ಯ ಪರಿಷತ್ತಿನ ಎಲೆಕ್ಷನ್ ಸಂದರ್ಭದಲ್ಲಿ, ಇನ್ನೊಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದುಕೊಳ್ಳುವ ಈ ಇತ್ತೀಚೆಗಿನ ದಿನಗಳಲ್ಲಂತೂ ವ್ಯರ್ಥಾಲಾಪದಂತಾಗಿರುವ ಕನ್ನಡ ಸಾಹಿತ್ಯದ ಸಮ್ಮೇಳನಗಳ ಸಂದರ್ಭದಲ್ಲಿ. ಅದು ಬಿಟ್ಟರೆ ಹೆಚ್ಚು ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರು ಕೇಳಿ ಬರೋದಿಲ್ಲ. ಯಾಕೆ ಕೇಳಿ ಬರೋದಿಲ್ಲ ಅಂದರೆ ಅದು ಇವತ್ತಿಗೆ ನಿಕಟವಾಗುವ ಯಾವ ಕೆಲಸವನ್ನಾದರೂ ಮಾಡ್ತಿದೆಯಾ ಅಂತ ಕೇಳಬೇಕು. ಹಾಗೆ ಮಾಡುತ್ತಿದ್ದದ್ದೇ ನಿಜವಾಗಿದ್ದರೆ ರಾಜಕಾರಣದ ಆಚೆಗೂ ಅದರ ಹೆಸರು ಕೇಳಿಸ್ತಿತ್ತು. ಕನ್ನಡ ನಾಡು ನುಡಿಯ ಸಂದರ್ಭದಲ್ಲಿ, ಹಿಂದಿಯ ಹೇರಿಕೆ ನಮ್ಮ ಮೇಲೆ ಆಗುತ್ತಿರುವ ಹೊತ್ತಲ್ಲಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನುವ ಮತ್ತೊಂದು ಕರಾಳ ಸ್ವರೂಪದ ಛಾಯೆ ಆವರಿಸ್ತಾ ನಾಳೆ ಎಲ್ಲವನ್ನೂ ನಮ್ಮಿಂದ ಕಸಿದುಕೊಳ್ಳುವ, ಪ್ರಾದೇಶಿಕತೆಯನ್ನು ಅಳಿಸಿ ಹಾಕಬಲ್ಲ ಒಂದು ಧೂರ್ತತನವಿರುವ ಇಂಥದೊಂದು ಹೊತ್ತಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನಿಜವಾಗಿಯೂ ಎದ್ದೇಳುತ್ತಿತ್ತು. ಅದಕ್ಕೆ ಕನ್ನಡದ ಬಗ್ಗೆ ಶ್ರದ್ಧೆ ಇದ್ದಿದ್ದೇ ಹೋದಾದರೆ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಸಕ್ತಿ ಇರೋದು ಚುನಾವಣೆಯಲ್ಲಿ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿರುವವರಿಗೆ ಆಸಕ್ತಿ ಇರೋದು ಚುನಾವಣೆಯಲ್ಲಿ. ಅಲ್ಲಿ ಸಾಹಿತ್ಯ ಅನ್ನುವುದು ಯಾವುದು ಗೊತ್ತಾಗ್ತಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ಕಡಿಮೆ ಬೆಲೆಯಲ್ಲಿ ಅಂತ ಪ್ರಕಟಿಸುತ್ತಿರುವ ಸಾಹಿತ್ಯ ಯಾವುದು? ಕನ್ನಡ ಸಾಹಿತ್ಯ ಪರಿಷತ್ತು ತನ್ನನ್ನು ತಾನೇ ಕೇಳ್ಕೋಬೇಕು. ಅದು ಎಷ್ಟು ಮಂದಿಗೆ ಉಪಯೋಗವಾಗುವಂಥದ್ದು, ಅದರಲ್ಲಿ ಇವತ್ತಿನ ಹೊಸ ಪೀಳಿಗೆಗೆ ಸಿಗುವಂಥದ್ದು ಏನಾದರೂ ಇದೆಯಾ? ಇದನ್ನೆಲ್ಲ ಸಾಹಿತ್ಯ ಪರಿಷತ್ತೇ ಅವಲೋಕಿಸಬೇಕು. ಕನ್ನಡ ಸಾಹಿತ್ಯ ಪರಿಷತ್ತಿನ ವೆಬ್ಸೈಟನ್ನು ನೋಡಿದ್ರೆ ಹಲ್ಮಿಡಿ ಶಾಸನ ನೋಡಿದಂಗೆ ಅನಿಸುತ್ತೆ. ಸಮಕಾಲೀನವಾದ ಚರ್ಚೆ ಕೂಡ ಅದರಲ್ಲಿ ಇಲ್ಲ. ಯಾವುದೋ ಸಾಹಿತ್ಯ ಸಮ್ಮೇಳನದ ಯಾವುದೋ ಒಂದು ಭಾಷಣ, ಅಧ್ಯಕ್ಷರ ಭಾಷಣ ಯಾರಿಗೆ ಬೇಕು? ಇವತ್ತು ನಡೆಯುತ್ತಿರುವುದರ ಬಗ್ಗೆ ಸ್ಪಂದಿಸದೇ ಇದ್ದರೆ ಏನಕ್ಕೆ ಅಂಥದ್ದೊಂದು ದೊಡ್ಡ ಸಂಸ್ಥೆ ಕನ್ನಡದ ಹೆಸರಲ್ಲಿ ಬೇಕಾಗುತ್ತೆ? ಇಲ್ಲಿ ಎರಡು ಥರದ್ದು. ಸರ್ಕಾರ ಕನ್ನಡದ ಬಗ್ಗೆ ಎಷ್ಟು ಕಾಳಜಿ ಹೊಂದಿದೆ? ಇಲ್ಲ, ಸರ್ಕಾರಕ್ಕೆ ರಾಜಕೀಯವೇ ಮುಖ್ಯ. ಹಾಗೇನೆ ಕರ್ನಾಟಕ ಸರ್ಕಾರದ ಒಂದು ಮನಸ್ಥಿತಿ ಅನ್ನುವ ಹಾಗೇನೆ ಸಾಹಿತ್ಯ ಪರಿಷತ್ತಿನ ಮನಸ್ಥಿತಿಯು ಕೂಡ. ಅವರಿಗೂ ಎಲೆಕ್ಷನ್ನು, ಇವರಿಗೂ ಎಲೆಕ್ಷನ್ನು. ಇಲ್ಲಿ ಸಾಹಿತ್ಯ ಅನ್ನುವುದು, ಸಾಂಸ್ಕೃತಿಕ ಕಾಳಜಿ ಅನ್ನುವುದು ಖಂಡಿತ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿನ ಇಷ್ಟು ವರ್ಷಗಳ ಇತಿಹಾಸದಲ್ಲಿ 25 ಅಧ್ಯಕ್ಷರುಗಳು ಆಗಿದ್ದಾರೆ. ಒಬ್ಬೇ ಒಬ್ಬ ಮಹಿಳಾ ಪ್ರಾತಿನಿಧ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಧ್ಯಕ್ಷರಾಗಿ ಆ ಹೆಸರಲ್ಲಿ ಯಾದಿಯಲ್ಲಿ ಇಲ್ಲ. ಯಾಕೆ ಹೀಗೆ? ಎಲೆಕ್ಷನ್ ಗೆಲ್ಲಬೇಕು.
ಆರಂಭದ ಹಂತದಲ್ಲಿ ನಾಮಕರಣದ ಕ್ರಮ ಹೊಂದಿತ್ತು, ಕಡೆಗೆ ಅದು ಚುನಾವಣೆ ಅಂತ ಬದಲಾಯಿತು. ಚುನಾವಣೆ ಅಂದ ತಕ್ಷಣ ರಾಜಕೀಯ ಪಟ್ಟುಗಳು ಶುರುವಾದವು. ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ರಾಜಕೀಯ ಕಣವಾಯಿತು. ಮತ್ತೊಂದು ಅಖಾಡ, ಎಲೆಕ್ಷನ್ನು ಗೆಲ್ಲುವ ಅಖಾಡ. ಸಾಹಿತ್ಯ ಸಮ್ಮೇಳನಗಳನ್ನು ನಾವು ಕನ್ನಡದ ಹಬ್ಬ ಅಂತೇವೆ, ಕನ್ನಡದ ತೇರು ಅಂತೇವೆ, ಕನ್ನಡದ ಜಾತ್ರೆ ಅಂತೇವೆ. ಆದರೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಹೊತ್ತಿನಲ್ಲಿ ಏನಾಗುತ್ತೆ? ಮುಂದಿನ ಸಾಹಿತ್ಯ ಸಮ್ಮೇಳನದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧಿಸ್ತಾ ಇದ್ದೀನಿ, ನನಗೆ ಓಟು ಕೊಡಿ ಅಂತ ಕರಪತ್ರಗಳನ್ನು ಹಂಚುವವರು ಅಲ್ಲಿ ಬರ್ತಾರೆ. ಅಂದರೆ ಸಾಹಿತ್ಯ ಸಮ್ಮೇಳನ ಜನರ ಬಳಿಗೆ ಕನ್ನಡವನ್ನು, ಕನ್ನಡದ ಹಿರಿಮೆಯನ್ನು, ಕನ್ನಡದ ಅಕ್ಷರದ ಹೆಚ್ಚುಗಾರಿಕೆಯನ್ನು ತಲುಪಿಸಬೇಕಿದ್ದ ಸಾಹಿತ್ಯ ಸಮ್ಮೇಳನಗಳು ಅಂತಿಮವಾಗಿ ಚುನಾವಣೆಯ ಮೊದಲ ವೇದಿಕೆಗಳಾಗ್ತಾ ಅಂಥಗದ್ದಲ ಮಾತ್ರ ಅಲ್ಲಿ ಕಾಣಿಸುತ್ತೆ. ಸಾಹಿತ್ಯ ಪರಿಷತ್ತಿನ ಹಲವು ಸಂದರ್ಭಗಳನ್ನು ನೋಡಿದ್ದೇವೆ. ಅಧ್ಯಕ್ಷರೊಬ್ಬರ ಪಂಚೆ ಬಿಚ್ಚಿ ಹಾಕುವ ಮಟ್ಟಿಗೆ ಕೂಡ ಅಲ್ಲಿನ ಕದನಗಳು ಹಾಸ್ಯಾಸ್ಪದ ರೀತಿಯಲ್ಲಿ ಆಗಿ ಹೋಗಿವೆ. ಇವಾಗಲೂ ಅಷ್ಟೇ, 2-3 ವರ್ಷಕ್ಕೂ ಇದ್ದ ಕಾರ್ಯಕಾರಿ ಸಮಿತಿಯ ಅವಧಿಯನ್ನು 5 ವರ್ಷಕ್ಕೆ ವಿಸ್ತರಿಸಿಕೊಂಡು ಬೈಲಾವನ್ನು ಬದಲಿಸಲಾಯಿತು. ಆಗ ಯಾವ ಕನ್ನಡಿಗರ ಒಪ್ಪಿಗೆಯೂ ಇಲ್ಲದೆ ಆ ಕಾರ್ಯಕಾರಿ ಸಮಿತಿ ಅದನ್ನು ಬದಲಿಸಿತು. ಅಂದರೆ ಪ್ರಜಾಪ್ರಭುತ್ವ ಅನ್ನುವುದರ ಬಗ್ಗೆ ಯಾರು ಮಾತಾಡಬೇಕಿತ್ತು, ಯಾವ ಸಾಂಸ್ಕೃತಿಕ ವಲಯದ ಜನ ಮಾತನಾಡಬೇಕಿತ್ತು, ಅವರೇ ಪ್ರಜಾಪ್ರಭುತ್ವದ ಘನತೆಯನ್ನು ಬದಿಗೆ ತಳ್ಳಿ ತಮಗೆ ಬೇಕಾದ ಹಾಗೆ ತಮ್ಮ ಜೊತೆ ಜನರಿದ್ದಾರೆ, ಬಹುಸಂಖ್ಯಾತರು ಜನರಿದ್ದಾರೆ ಅಂದ ತಕ್ಷಣ ಹೆಚ್ಚು ಬಲ, ಹೆಚ್ಚು ಜನಬಲ ಯಾರ ಕಡೆ ಇದೆಯೋ ಅವರ ಆಡಳಿತ, ಅವರ ರಾಜ್ಯ, ಅವರ ಸರ್ಕಾರ. ಈ ಧೋರಣೆ ಅಕ್ಷರದ ಜೊತೆ ಸಂಪರ್ಕ ಹೊಂದಿರುವಂಥ ಒಂದು ಸಂಸ್ಥೆಗೂ ಬಂತು ಅಂದರೆ ಅಲ್ಲಿ ಮತ್ತೇನು ಅರ್ಥ ಇದೆ? ಸಾಹಿತ್ಯ ಪರಿಷತ್ತು ಇವತ್ತು ಯಾವ ಕಾಳಜಿಯನ್ನು ಪೋಷಿಸುವ ನೆಲೆಯಲ್ಲಿ ಇಲ್ಲ, ಮಟ್ಟದಲ್ಲಿ ಇಲ್ಲ.
ಬಂಡಾಯ ಸಾಹಿತಿಗಳು ಅನಿಸ್ಕೊಂಡವರು ಕೂಡ ಸಾಹಿತ್ಯ ಪರಿಷತ್ತಿನ ಗದ್ದುಗೆಗಾಗಿ ಕಣಕ್ಕಿಳಿದ್ರು. ಯಾಕೆ ಇಂಥದ್ದೊಂದು ಆಕರ್ಷಣೆ ಗೊತ್ತಾಗ್ತಿಲ್ಲ. ಆಯಿತು, ಆಮೇಲೆ ಮಾಡಿದ್ದಾದರೂ ಏನು? ಏನೂ ಇಲ್ಲ, ಮತ್ತೊಂದು ಎಲೆಕ್ಷನ್ಗೆ ಪ್ರಯತ್ನ. ಈ ಥರ ಅಂದರೆ ರಾಜಕಾರಣವನ್ನು ಬಿಟ್ಟು, ಚುನಾವಣೆಯ ಆಕರ್ಷಣೆಯನ್ನು ಬಿಟ್ಟು ಸಾಹಿತ್ಯ ಪರಿಷತ್ತಿಗೆ ಹೋದವರು ಏನನ್ನೂ ಮಾಡಲಾರದೆ ಮತ್ತೊಂದು ಚುನಾವಣೆಯಲ್ಲಿ ಮತ್ತೊಂದು ಅವಧಿಗೆ ಉಳ್ಕೊಳ್ಳೋಕ್ಕೆ ಆಗತ್ತಾ, ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೆ ಆಗತ್ತಾ, ತನ್ನ ಕೈಯಲ್ಲೇ ಪರಿಷತ್ತಿನ ಎಲ್ಲ ಹಿಡಿತವನ್ನು ಇಟ್ಟುಕೊಳ್ಳೋಕ್ಕೆ ಸಾಧ್ಯವಾ ಅಂತ ಯೋಚಿಸ್ತಾರೆಯೇ ಹೊರತು ಅಲ್ಲಿ ಕನ್ನಡದ ಬಗ್ಗೆ ಯೋಚನೆ, ಕನ್ನಡದ ಬಗ್ಗೆ ಏನು ನಮ್ಮ ಹಿರಿಯ ಜೀವಗಳು ಸಾಹಿತ್ಯ ಪರಿಷತ್ತನ್ನ ಕಟ್ಟಿದ ಕನ್ನಡದ ಹಿರಿಯರು ಮಾಡಿದ್ರೋ, ಅಂಥದ್ದೊಂದು ಆಶಯ ಹೊಂದಿದ್ರೋ, ಅಂಥದ್ದೊಂದು ಶ್ರದ್ಧೆ ಹೊಂದಿದ್ರೋ, ಅದ್ಯಾವುದೂ ಇಲ್ಲದ ಹೊತ್ತು ಇದು. ಸಾಂಸ್ಕೃತಿಕ ವಲಯವನ್ನು ರಾಜಕಾರಣ ಹೀಗೆ ಆಳ್ತಾ ಇರೋದೇ ತುಂಬ ವಿಷಾದದ ಸಂಗತಿ. ಸಾಹಿತಿಗಳು ಅನ್ನಿಸಿಕೊಂಡವರು ಇದರ ಬಗ್ಗೆ ಮಾತಾಡುವುದಿಲ್ಲ. ಯಾಕೆಂದರೆ ಅವರಿಗೂ ತನಗೊಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪಟ್ಟ ಅಲ್ದಿದ್ರೆ ಕಡೆಗೆ ಕವಿಗೋಷ್ಠಿಯಲ್ಲಾದರೂ ಸ್ಥಾನ ಸಿಗುತ್ತೋ ಏನೋ ಅಂತ ನಿರೀಕ್ಷೆ, ಯಾವುದಾದ್ರೂ ಒಂದು ದತ್ತಿನಿಧಿ ಪ್ರಶಸ್ತಿ ಸಿಗುತ್ತೇನೋ ತನಗೆ ಅಂತ ನಿರೀಕ್ಷೆ. ಈ ನಿರೀಕ್ಷೆಯಲ್ಲೇ ಇವರು ಇರ್ತಾರೆಯೇ ಹೊರತು ಇವರಿಗೂ ಅಷ್ಟೇ ಬೇರೆ ಯಾವ ಕಾಳಜಿಗಳು ಇಲ್ಲ. ಸಾಹಿತ್ಯ ಅನ್ನುವುದು ಇಂಥ ಮಟ್ಟಕ್ಕೆ ಬಂತ ಅಕ್ಷರ ನಮ್ಮನ್ನು ಯಾಕೆ ಪವಿತ್ರಗೊಳಿಸುವುದಿಲ್ಲ, ನಮ್ಮನ್ನು ಯಾಕೆ ಇನ್ನಷ್ಟು ಭ್ರಷ್ಟರನ್ನಾಗಿಸುತ್ತೆ? ಅಥವಾ ಅಕ್ಷರವನ್ನು ಬಳಸಿಕೊಂಡು ನಾವು ನಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಹೋಗ್ತಿದ್ದೀವ? ಇದನ್ನೆಲ್ಲ ಇವತ್ತು ಬರೀತಾ ಇರುವವರು ಯೋಚನೆ ಮಾಡಬೇಕು. ಸಾಹಿತ್ಯ ಸಮ್ಮೇಳನದ ಯಾವುದೋ ಗೋಷ್ಠಿಯಲ್ಲಿ ತನಗೊಂದು ಭಾಷಣಕ್ಕೆ, ತನಗೊಂದು ಪದ್ಯ ಓದಕ್ಕೆ ಅವಕಾಶ ಸಿಗತ್ತೆ ಅಂತ ಕಾದು ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅದು ಅಲ್ಲ ಸಾಹಿತ್ಯ, ಅದು ಅಲ್ಲ ಸಾಹಿತ್ಯ ಸಮ್ಮೇಳನವೂ ಅದಲ್ಲ. 24, 25, 30ರವರೆಗೆ ಸಾಹಿತ್ಯ ಸಮ್ಮೇಳನದ ವೇದಿಕೆಗಳಲ್ಲಿ ಕೂತ್ಕೊಳ್ತಾರೆ ಜನ, ಗಣ್ಯರು. ಒಬ್ಬ ಸ್ವಾಮೀಜಿ ಇರ್ತಾರೆ, ಹತ್ತಾರು ಜನ ರಾಜಕಾರಣಿಗಳಿರ್ತಾರೆ, ಸಾಹಿತಿಗಳು ಅನ್ನಿಸಿಕೊಂಡಿರೋರು ಇರ್ತಾರೆ, ಸಾಹಿತಿಗಳಲ್ಲ. ಪ್ರಾಮಾಣಿಕವಾಗಿ ಬರೆಯುವವರು ದೂರ ಇರ್ತಾರೆ. ನಿಜವಾಗಿಯೂ ಸಂಕೋಚದಿಂದ ಬಹಳ ದೂರ ಇರ್ತಾರೆ. ಆದರೆ ಅದೇ ಕೂಡ ತಪ್ಪಾಗಿದೆಯೇನೋ? ಅವರು ಮುಂದೆ ಬಂದು ಇಂಥದನ್ನು ಪ್ರತಿಭಟಿಸದೇ ಇದ್ದರೆ ಕನ್ನಡದ ಹಬ್ಬ ಅನ್ನುವ ಹೆಸರಲ್ಲಿ ಸಾಹಿತ್ಯ ಸಮ್ಮೇಳನಗಳು ಯಾರೋ ಯಾರೋ ಹೆಸರಿಗೆ ಇಲ್ಲದವರ ಅಥವಾ ಸಾಹಿತ್ಯಕ್ಕೆ ಸಂಬಂಧವೇ ಇಲ್ಲದವರ ವೇದಿಕೆಯಾಗತ್ತೆ. ಹಾಗೆ ಆಗ್ತಾ ಇದೆ ಮತ್ತು ಅದನ್ನೇ ತಮ್ಮ ಸಾಧನೆ ಎಂದುಕೊಂಡು ಬಿಂಬಿಸುವವರಿದ್ದಾರೆ. ಮುಂದಿನ ಚುನಾವಣೆಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಾನು ನಿಲ್ತೀನಿ, ನಾನು ಎಷ್ಟು ಪುಸ್ತಕ ಬರೆದಿದ್ದೀನಿ, ಕನ್ನಡಕ್ಕಾಗಿ ಹೀಗೆ ಮಾಡಿದೆ, ಕನ್ನಡಕ್ಕಾಗಿ ಹಾಗೆ ಮಾಡಿದೆ ಅಂತ ಪಟ್ಟಿ ಕೊಡುವವರ ಸಾಲು ಇವಾಗಿನಿಂದಲೇ ಶುರುವಾಗಿದೆ. ಮುಂದಿನ ಮಾರ್ಚ್ ಹೊತ್ತಿಗೆ ಎಲೆಕ್ಷನ್ ಆಗಲಿಕ್ಕಿದೆ. ಮತ್ತೆ ಯಾವ ರೀತಿಯ ಬೈಲಾ ತಿದ್ದುಪಡಿಯಾಗುತ್ತೋ ಗೊತ್ತಿಲ್ಲ, ಮತ್ತೆ ಯಾವ ರೀತಿಯಲ್ಲಿ ಅಧಿಕಾರ ಹಿಡಿಯುವ ಕಸರತ್ತು ನಡೆಯುತ್ತೋ ಗೊತ್ತಿಲ್ಲ. ಇಂಥ ಎಲ್ಲದರ ಮಧ್ಯೆ ನಿಜವಾಗಿಯೂ ಅಕ್ಷರ ಪ್ರೀತಿ ಇರುವವರು ಧಿಕ್ಕರಿಸಿ ನಿಲ್ಲಬೇಕಾದ ಅಗತ್ಯ ಇದೆ. ಇಲ್ಲದಿದ್ದರೆ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಮತ್ತೊಂದು ಯಾವುದು 10ರಲ್ಲಿ 11 ಅನ್ನೋ ಹಾಗೆ ರಾಜಕಾರಣದ ಮತ್ತೊಂದು ಭಾಗ ಅದಷ್ಟೆ. ಅದು ಬಿಟ್ಟರೆ ಅಲ್ಲಿಂದ ಏನನ್ನೂ ನಿರೀಕ್ಷಿಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಇಲ್ಲ. ಈಗಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನ ಎಲ್ಲ ಕನಸುಗಳಿಂದ ದೂರ ಸರಿದಿರೋದು ಇಂಥ ರಾಜಕಾರಣದಿಂದಾಗಿ. ಅದು ತನಗೆ ತಾನೇ ಹಾಕಿಕೊಂಡ ಮಿತಿ. ಯಾಕಂದರೆ ಸರ್ಕಾರದೊಂದಿಗಿನ ಸಂಬಂಧ, ಸರ್ಕಾರವನ್ನು ಧೈರ್ಯದಿಂದ ದಿಟ್ಟತನದಿಂದ ಕೇಳಬೇಕಾದ ಜಾಗದಲ್ಲಿದ್ದ ಸಾಹಿತ್ಯ ಪರಿಷತ್ತು ಸರ್ಕಾರದ ಮತ್ತೊಂದು ಭಾಗವಾಗಿ ಜನರಿಂದ ದೂರವಾಗುತ್ತಿರುವುದು, ಅಕ್ಷರವನ್ನು ಪ್ರೀತಿಸುವವರಿಂದ ದೂರವಾಗುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ. ಈ ರಾಜಕಾರಣಕ್ಕೆ ಕೊನೆ ಇಲ್ಲವೇ? ನಮಸ್ಕಾರ.